ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಐವತ್ಮೂರನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ, ಮೌಖಿಕ ಪರೀಕ್ಷೆಗಳಿಗೆ, ಪರೀಕ್ಷೆಯ ತಯಾರಿಗೆ, ರಸಪ್ರಶ್ನೆಗಳಿಗೆ, ಸ್ಪರ್ಧೆಗಳಿಗೆ, Project work ಗೆ, ಶಾಲೆಯ ವಸ್ತು ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸುವುದಕ್ಕೂ ಸಹ ಬಳಸಿಕೊಳ್ಳಬಹುದು. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಒತ್ತಕ್ಷರಗಳನ್ನು ಬಳಸಿರುವ ಪದಗಳನ್ನು ಹೇಗೆ ಕಲಿಸಬಹುದು ಎಂಬುದನ್ನು ವಿಭಿನ್ನ ರೀತಿಯಲ್ಲಿ ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ಬ, ಮ, ಯ, ಲ, ವ, ಳ ಈ ಅಕ್ಷರಗಳ ಒತ್ತಕ್ಷರವನ್ನು ಬಳಸಿದ ಪದಗಳನ್ನು ಒಂದೊಂದಾಗಿ ಬರೆಯಲಾಗಿದೆ. ಮಕ್ಕಳು ಒಂದೊಂದೇ ಪದವನ್ನು ಓದುತ್ತಾ ಹೋಗಬೇಕು ಹಾಗೂ ಒತ್ತಕ್ಷರವನ್ನು ಎಲ್ಲಿ ಬಳಸಲಾಗಿದೆ ಎಂಬುದನ್ನು ಗಮನಿಸಬೇಕು. ಉದಾಹರಣೆಗೆ ಬ, ಹಬ್ಬ, ಕಬ್ಬು, ಮಬ್ಬು. ಇದೇ ರೀತಿ ಲ, ಇಲ್ಲ, ಅಲ್ಲ, ನಲ್ಲ ಹೀಗೆ ಮಕ್ಕಳಿಗೆ ಓದುವಂತೆ ಹೇಳಬೇಕು. ಒತ್ತಕ್ಷರಗಳನ್ನು ಈ ರೀತಿ ಚಟುವಟಿಕೆಯ ಮೂಲಕ ವಿಭಿನ್ನ ರೀತಿಯಲ್ಲಿ ಹೇಳಿಕೊಟ್ಟಾಗ ಆಸಕ್ತಿಯಿಂದ ಕಲಿಯುತ್ತಾರೆ, ಜ್ಞಾಪಕದಲ್ಲಿ ಇಟ್ಟುಕೊಳ್ಳುತ್ತಾರೆ. ವಂದನೆಗಳು.